ಅದು ಬೇಕಾದ್ರೆ ಬರಲ್ಲ. ಇವಾಗ ನೀವು ಚೆಕ್ ಮಾಡಿದ್ದು ಇರ್ತದೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು. ಕೆಲವೊಮ್ಮೆ ಬೆಳಗ್ಗೆ ಜಾಸ್ತಿ, ಕೆಲವು ಸಾಯಂಕಾಲ ಬರೋದು. ಬೆಳಗ್ಗೆ ಜಾಸ್ತಿ, ಸಾಯಂಕಾಲ ಬರೋದು.
Okay sir.
ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತೇನು ವಿಶ್ವನಾಯಕ, ಯುವಕರ ಆಶಾ ಕಿರಣ, ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿ ಅವರ ಜನ್ಮದಿನಾಚರಣೆಯನ್ನು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸೀಕಲ್ ರಾಮಚಂದ್ರಣ್ಣ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಹಲವಾರು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇವತ್ತು ಶಿಡ್ಲಘಟ್ಟ ಮಂಡಲದಲ್ಲಿ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ರಕ್ತದಾನ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ರಕ್ತ ಕೊಟ್ಟಿದ್ದಾರೆ ಇವರು. ಈಗ ಅವರು ಒಂದೆರಡು ಮೋದಿಜಿಯವರ ಒಂದು ಜನ್ಮದಿನ ಪ್ರಯುಕ್ತ.
ನರೇಂದ್ರ ಮೋದಿಜಿಗೆ. ಈ ದಿನ ಏನು ನಮ್ಮ ಹೆಮ್ಮೆಯ ನಾಯಕರು, ದೇಶದ ಪ್ರಧಾನಮಂತ್ರಿಗಳು ಏನು 75 ವರ್ಷ ಅವರಿಗೆ ತುಂಬಿದೆ. ದೇವರು 75 ವರ್ಷ ಅವರಿಗೆ ಭಾರತ ಮಾತೆಯ ಆಶೀರ್ವಾದ, 4 ಬಾರಿ ಮುಖ್ಯಮಂತ್ರಿಗಳು, 3 ಬಾರಿ ಪ್ರಧಾನಮಂತ್ರಿಗಳು, ಅತಿ ಹೆಚ್ಚು ವರ್ಷಗಳ ಕಾಲ ಅಧಿಕಾರವನ್ನು ಆಳಿ ಭಾರತ ಮಾತೆಗೆ, ಭಾರತಕ್ಕೆ ಕೀರ್ತಿ ತಂದುಕೊಟ್ಟಕ್ಕಂಥ ನರೇಂದ್ರ ಮೋದಿಜಿಯವರು 70 ವರ್ಷ, 75 ವರ್ಷ ತುಂಬಿದೆ. ಅವರಿಗೆ 100 ವರ್ಷ ತುಂಬಬೇಕು, ದೇವರು ಆಶೀರ್ವಾದ ಕೊಡಬೇಕು, ಆರೋಗ್ಯವಾಗಿರಬೇಕು. ದೇಶವನ್ನು ಪ್ರಪಂಚದಲ್ಲೇ ಒಂದನೇ ಸ್ಥಾನಕ್ಕೆ ತರಬೇಕಂತ ಶಕ್ತಿ ಕೊಡಲಿ. ಯುವಕರಿಗೆ ಇವತ್ತು ಅತಿ ಹೆಚ್ಚು ಯುವಕರು ಇವತ್ತು ಇಡೀ ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಸಂಖ್ಯೆಗಳಲ್ಲಿ ಇವತ್ತು ರಕ್ತದಾನವನ್ನು ಮೋದಿಜಿ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಸಾಕಷ್ಟು ಯುವಕರು, ನಮ್ಮೆಲ್ಲ ನಾಯಕರು ಬಂದು ಇವತ್ತು ರಕ್ತದಾನ ಮಾಡಿದ್ದಾರೆ. ನಾನು ಕೂಡ ಕೊಟ್ಟಿದ್ದೀನಿ. ದಯಮಾಡಿ ಇನ್ನೂ ಕೂಡ ಸಾಯಂಕಾಲ 5 ಗಂಟೆವರೆಗಿದೆ, ಎಲ್ಲರೂ ಬಂದು ಸಾಕಷ್ಟು ರಕ್ತದಾನ ಬಂದು ಮಹಾದಾನ, ಎಲ್ಲ ದಾನಕ್ಕಿಂತ ಅತಿ ಶ್ರೇಷ್ಠವಾದ ದಾನ. ಎಲ್ಲರೂ ಬಂದು ರಕ್ತದಾನ ಮಾಡಬೇಕು. ಮೋದಿಜಿಯವರಿಗೆ 100 ವರ್ಷ ಆಯಸ್ಸು ಚೆನ್ನಾಗಿರ್ಬೇಕು, ದೇಶ ಮುಂದೂಡ್ಬೇಕಂತೇಳಿ ಈ ಸಮಯದಲ್ಲಿ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಭಾರತ ಕೂಡ ಎಲ್ಲರೂ ಕೂಡ ಯುವಕರಿಗೂ ಸೇರಿ ಕಾರ್ಯಕರ್ತರು ಸೇರಿ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು ನಮ್ಮ ರಾಷ್ಟ್ರಾದ್ಯಂತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಮ್ಮ ರಾಷ್ಟ್ರದ ಎಲ್ಲರ ಆಶಾಕಿರಣ, ನಮ್ಮೆಲ್ಲರ ಮಾರ್ಗದರ್ಶಿಗಳು, ಇಡೀ ಪ್ರಪಂಚಕ್ಕೆ ಗುರುಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಹಲವಾರು ಜನಪರ ಕಾರ್ಯಕ್ರಮಗಳ ಮುಖೇನ ಇವತ್ತು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಾಮಚಂದ್ರ ಗೌಡರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಸೇರಿ ಇವತ್ತು ನರೇಂದ್ರ ಮೋದಿಯವರ ಜನ್ಮದಿನಾಚರಣೆ ಅತ್ಯಂತ ಸಡಗರ ಸಂಭ್ರಮದಿಂದ ರಕ್ತದಾನ ಮಾಡುವ ಮುಖೇನ ಪ್ರಾರಂಭ ಮಾಡಿದ್ದೇವೆ. ಅದಾದ ನಂತರ ಅಕ್ಟೋಬರ್ 2ರವರೆಗೂ ಕೂಡ ಪಕ್ಷದ ಆದೇಶದಂತೆ ನಾವೆಲ್ಲ ಕೂಡ ಹಲವಾರು ಕಾರ್ಯಕ್ರಮಗಳನ್ನು, ಜನಪರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದೇವೆ. ಇವತ್ತೇನು ನರೇಂದ್ರ ಮೋದಿಯವರು ಇವತ್ತು ವಿಶ್ವ ಗುರುವಾಗಿದ್ದಾರೆ. ಇಡೀ ಪ್ರಪಂಚದಲ್ಲೇ ಭಾರತಾಂಬೆಯ ಅಥವಾ ಭಾರತ ಮಾತೆಯ ಶಕ್ತಿಯನ್ನು ಎತ್ತಿ ತೋರಿಸಿದ್ದಾರೆ. ಅವರ ಒಂದು ಆಡಳಿತ ಈ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬದುಕಕ್ಕೆ ಕಾರಣ, ಆರೋಗ್ಯವಾಗಿ ಬದುಕೋದಕ್ಕೆ ಕಾರಣಭೂತರಾಗಿರ್ತ ನರೇಂದ್ರ ಮೋದಿ ಅವರ ಇನ್ನೂ ಭಗವಂತ ಒಳ್ಳೆಯ ಆರೋಗ್ಯವನ್ನು ಕೊಡಲಿ, ಶತಾಯುಷು ಆಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಈ ರಾಷ್ಟ್ರವನ್ನು ಅತ್ಯಂತ ಉನ್ನತ ಸ್ಥಾನಕ್ಕೆ, ಪ್ರಪಂಚದಲ್ಲೇ ಏನು ಅಮೆರಿಕ ಯಾವ ರೀತಿಯಲ್ಲಿ ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇವತ್ತು ನರೇಂದ್ರ ಮೋದಿಯವರ ಮಾರ್ಗದರ್ಶನ, ಅವರ ಆಡಳಿತದಲ್ಲಿ, ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಬಲಿಷ್ಠ ರಾಷ್ಟ್ರವನ್ನು ಕಟ್ಟೋಣ, ಸ್ವಾಭಿಮಾನಿ ಭಾರತ ಅಂತ ಏನಿದೆ ಅದು ಆ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಭಗವಂತನ ಅವರ ಆರೋಗ್ಯ ಮತ್ತು ಶಕ್ತಿಯನ್ನು ಕೊಟ್ಟು ಈ ದೇಶವನ್ನು ಪ್ರಪಂಚದ ಅತ್ಯಂತ ಉನ್ನತ ಸ್ಥಾನಕ್ಕೆ ತರಕ್ಕೆ ಎಲ್ಲ ರೀತಿಯಲ್ಲೂ ಭಗವಂತ ಅವ್ರಿಗೆ ಕೊಡಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಶುಭಾಶಯಗಳು ಹೇಳ್ತಾ ನನ್ನ ಮಾತಿಗೆ.
ಈ ದಿನ ವಿಶ್ವನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಸೀಕಲ್ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ವಿ. ರಕ್ತದಾನ ಮಹಾದಾನ. ದಾನಗಳಲ್ಲಿ ಅತಿ ಶ್ರೇಷ್ಠವಾದಂತಹ ದಾನ ಯಾವುದಾದ್ರು ಇದ್ರೆ ಅದು ರಕ್ತದಾನ. ಈ ನಿಟ್ಟಿನಲ್ಲಿ ಇವತ್ತೊಂದು ದಿವಸ ನರೇಂದ್ರ ಮೋದಿಯವರು ಏನು ದೇಶಕ್ಕೋಸ್ಕರ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಮಹಾನ್ ನಾಯಕನ ಒಂದು ಹುಟ್ಟುಹಬ್ಬವನ್ನ ಒಂದು ವೈಶಿಷ್ಟ್ಯವಾಗಿ ವಿಶಿಷ್ಟವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಹಾಗೂ ಮೋದಿಜಿಯವರ ಅಭಿಮಾನಿಗಳು ಇವತ್ತೊಂದು ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅಂತ ಹೇಳಿ ಅವರ ಒಂದು ಇಚ್ಛೆಯಂತೆ ಇವತ್ತೊಂದು ದಿವಸ ನಾವು ಇಲ್ಲಿ ರಕ್ತದಾನ ಶಿಬಿರವನ್ನ ಆಯೋಜನೆಗೊಳಿಸಿದ್ವಿ. ಈ ರಕ್ತದಾನ ಶಿಬಿರದಲ್ಲಿ ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು ಸ್ವಇಚ್ಛೆಯಿಂದ ಬೆಳಗ್ಗೆ 9ರಿಂದ ಶುರುವಾದಂತಹ ಈ ರಕ್ತದಾನ ಶಿಬಿರವನ್ನು ನೀವು ನೋಡ್ತಾ ಇರ್ಬೋದು. ನೂರಾರು ಸಂಖ್ಯೆಯಲ್ಲಿ ಈಗಾಗಲೇ ಬಂದು ರಕ್ತದಾನವನ್ನ ಕೊಟ್ಟಿರ್ತಕ್ಕಂಥದ್ದಾಗಿದೆ. ನಾನು ಸಹ ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ನಾನು ಸಹ ರಕ್ತದಾನವನ್ನ ಮಾಡಿದ್ದೇನೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ವಿಶ್ವ ನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರ ಒಂದು ಹುಟ್ಟುಹಬ್ಬವನ್ನ ನಾನು ರಕ್ತದಾನವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತು ನಾನು ಅವರಿಗೆ ಒಂದು ಕೃತಜ್ಞತೆಯನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಸಹ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ರಿಗೂ ಸಹ ಮನವಿ ಮಾಡ್ತೇನೆ, ದಯಮಾಡಿ ಇವತ್ತಿನ ದಿನವನ್ನ ನಾವು ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡೋದ್ರ ಮುಖಾಂತರ ಆ ಮಹಾನ್ ನಾಯಕನಿಗೆ ಒಂದು ಗೌರವವನ್ನ ತಲುಪಿಸ್ತಕ್ಕಂಥ ಕೆಲಸ ಮಾಡೋಣ. ನಮ್ಮ ಭಾರತವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಬೇಕು ಅಂತ ಹೇಳಿದ್ರೆ ಸಕಲ ಐಶ್ವರ್ಯ, ಆರೋಗ್ಯ, ನಮ್ಮ ಭಾರತೀಯರ ಎಲ್ಲರ ಒಂದು ಆಶೀರ್ವಾದ ಆ ಮಹಾನ್ ನಾಯಕರ ಮೇಲೆ ಇರಲಿ. ಇನ್ನು ನೂರ್ಕಾಲ ಅವರು ಇದೇ ರೀತಿ ನಗನಗ್ತಾ ಭಾರತವನ್ನ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡಲಿ ಅಂತೇಳಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ.
ಎಲ್ಲ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನೆಚ್ಚಿನ ಅಧ್ಯಕ್ಷರಾಗಿರ್ತಕ್ಕಂಥ ಸೀಕಲ್ ರಾಮಚಂದ್ರೇಗೌಡರು ಮತ್ತು ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ಯುವ ನಾಯಕರು, ನಮ್ಮೆಲ್ಲರ ಪ್ರೀತಿಯ ಆನಂದಗೌಡರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ಮೂಲಕ ನಮ್ಮ ವಿಶ್ವ ನಾಯಕರಾದ ನೆಚ್ಚಿನ ಪ್ರಧಾನಿ 25 ವರ್ಷದಿಂದ ಅಧಿಕಾರದಲ್ಲಿದ್ದರು ಕಳಂಕರಹಿತರಾಗಿ ಈ ದೇಶವನ್ನು ಮುನ್ನಡೆಸಿರತಕ್ಕಂಥ ನರೇಂದ್ರ ಮೋದಿಯವರ ಹುಟ್ಟುಹಬ್ಬಕ್ಕೆ ನಮ್ಮೆಲ್ಲರ ಗೌರವಪೂರ್ವಕವಾದ ಹಾರ್ದಿಕ ಶುಭಾಶಯಗಳು. ಇವತ್ತು ಭಾರತ ಪ್ರಪಂಚದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಬೇಕಾದ್ರೆ ಒಬ್ಬ ನಾಯಕನ ಅಗತ್ಯ ಇದೆ. ನಾವು ಹೇಳಬೇಕಾದ್ರೆ ಚಾಣಕ್ಯರು ಹೇಳಿದರು, ಒಂದು ದೇಶ ಮುಂದೆ ಬರಬೇಕಾದ್ರೆ ಒಂದು ದೇಶಕ್ಕೆ ಮಹತ್ತರವಾದ ಒಬ್ಬ ನಾಯಕನು ಬೇಕು, ಬಲಿಷ್ಠವಾದ ಸೈನ್ಯ ಬೇಕು ಮತ್ತು ಯುವ ಜನತೆ ಬೇಕು ಅಂತೆಲ್ಲ ಹೇಳಿರ್ತಕ್ಕಂಥ ಇಂಥ ಸಮಯದಲ್ಲಿ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ನಾಯಕರಾದ ನರೇಂದ್ರ ಮೋದಿಯವರಿಗೆ 75ನೇ ವರ್ಷದ ಹಾರ್ದಿಕ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ದೇಶ ಸೇವೆ. ನಾವು ನೋಡ್ತಾ ಇದ್ದೀವಿ, ಸುಮಾರು 11 ವರ್ಷದಿಂದ ಅವರು ಒಂದಿನನೂ ರಜಾ ತಗೊಂಡಿಲ್ಲ. ದೇಶಕ್ಕಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ ಅಂತ ಡೊನಾಲ್ಡ್ ಟ್ರಂಪು ನರೇಂದ್ರ ಮೋದಿಯವರಿಗೆ ಫಸ್ಟೇ ಫೋನ್ ಮಾಡಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದಾರೆ. ನಮಗೆ ಉಜ್ವಲ ಭವಿಷ್ಯ ಇದೆ. ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯನ್ನು ಮುನ್ನಡೆಸಿಕೊಂಡು ಹೋಗಿ ನಮ್ಮೆಲ್ಲ ಶಕ್ತಿಯುತವಾಗಿ ನಾವು ಮಾಡಿ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಬೇಕೆಂದು ಮತ್ತು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿದೆ. ನಮ್ಮ ಭಾರತವನ್ನು ಇನ್ನೂ ಹೆಚ್ಚಿನ ಪ್ರಗತಿಯತ್ತ ತೆಗೆದುಕೊಂಡು ಹೋಗಲಿ ಅಂತ ನಮ್ಮ ಕಳಕಳಿಯ ಮನವಿ.